ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಲಾತ್ಕಾರದಿಂದ ಕಾನೂನು ರೀತಿ ಆಗಬೇಕಾದ ಕಾರ್ಯ ಅಲ್ಲ, ಸೊ ಮೂಲಭೂತವಾಗಿರುವಂಥ ತೊಂದರೆಗಳನ್ನು ಗುರುತಿಸಬೇಕು ಅಂತ ರಾಯಚೂರಿನಲ್ಲಿ ಉಡುಪಿಯ Vishwaprasanna Theertha Swamiji ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಮಾತನಾಡಿದರು. ಬಲಾತ್ಕಾರದಿಂದ ಕಾನೂನು ರೀತಿ ಆಗಬೇಕಾದ ಕಾರ್ಯ ಅಲ್ಲ ಅಂಥೇಳಿ ಹೇಳಿದ್ದಾರೆ. ಸೊ ಮೂಲಭೂತವಾಗಿರುವಂಥ ತೊಂದರೆಗಳನ್ನು ಗುರುತಿಸಬೇಕು ಅಂತೇಳಿ ರಾಯಚೂರಿನಲ್ಲಿ Vishwaprasanna Theertha Swamiji ಹೇಳಿರುವಂಥ ಹೇಳಿಕೆ.
ಇದು ಕೇವಲ ಬಲಾತ್ಕಾರದಿಂದ ಆಗಬೇಕಾದಂತಹ ಕಾನೂನು ರೀತಿಯ ಆಗಬೇಕಾದ ಕಾರ್ಯ ಅಷ್ಟೇ ಅಲ್ಲ, ಮಾನಸಿಕವಾಗಿ ಜನತೆ ಯಾಕೆ ಹಾಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಗುರುತಿಸಬೇಕು. ಆ ಮೂಲಭೂತವಾಗಿರತಕ್ಕಂತಹ ತೊಂದರೆಗಳು ಏನು ಅದನ್ನು ಮೊದಲು ಗಮನಿಸಬೇಕು. ಇದು ಕೇವಲ ಬಲಾತ್ಕಾರದಿಂದ ಆಗಬೇಕಾದಂತಹ ಕಾನೂನು ರೀತಿಯ ಆಗಬೇಕಾದ ಕಾರ್ಯ ಅಷ್ಟೇ ಅಲ್ಲ, ಮಾನಸಿಕವಾಗಿ ಜನತೆ ಯಾಕೆ ಹಾಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಗುರುತಿಸಬೇಕು. ಆ ಮೂಲಭೂತವಾಗಿರತಕ್ಕಂತಹ ತೊಂದರೆಗಳು ಏನು ಅದನ್ನು ಮೊದಲು ಗಮನಿಸಬೇಕು. ಇದು ಕೇವಲ ಬಲಾತ್ಕಾರದಿಂದ ಆಗಬೇಕಾದಂತಹ ಕಾನೂನು ರೀತಿಯ ಆಗಬೇಕಾದ ಕಾರ್ಯ ಅಷ್ಟೇ ಅಲ್ಲ, ಮಾನಸಿಕವಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.